ನಮ್ಮ ಫೌಂಡೇಶನ್ Chilume Ravikumar ಸರ್ ಕಡೆಯಿಂದ ಜನಕ್ಕೆಲ್ಲ ತುಂಬ ಒಳ್ಳೇದಾಯ್ತಾ ಇದೆ. ಇದು ಒಂದು ಸಂಜೀವಿನಿ ಲಡ್ಡು ಅಂತ ಅಂದರೆ ಚಿಕ್ಕ ಮಕ್ಕಳಿಂದ ದೊಡ್ಡೋರ್ವರೆಗೂ ತಿನ್ಬೋದು. ಹೆಲ್ತು ತುಂಬ ಎಲ್ಲ ಕಾಯಿಲೆಗೂ ಸುಧಾರಿಸುತ್ತೆ ಮತ್ತು ಹಾರ್ಟ್ ಪ್ರಾಬ್ಲಮ್ ಬರಲ್ಲ. ಇದು ನಮ್ಮ ಸರ್ರು ಇದು ಏನಕ್ಕೆ ಎಲ್ಲ ಕಡೆ ವಿತರಣೆ ಮಾಡ್ತಾ ಇದ್ದಾರೆ ಅಂದರೆ, ಇದು ಒಂದ್ಸರಿ ತಗೊಂಡೋಗಿ ತಿಂದು ನೆಕ್ಸ್ಟು ಅವ್ರ ಮಕ್ಳಿಗೆ, ಅವರು ವಯಸ್ಸಾದವರು ಅವರು ಮನೇಲಿ ಮಾಡ್ಕೊ ತಿಂದರೆ ಎಲ್ತು ಸುಧಾರಿಸುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದೊಂದೇ ಅಲ್ಲ, ಎಲ್ಲ ಕಡೆ ಸ್ವಚ್ಛತೆ ಮಾಡ್ತಾ ಇರೋದು, ಮತ್ತೆ ಹರಿಶ್ಚಂದ್ರ ಘಾಟಲ್ಲೆಲ್ಲ ಮೊನ್ನೆ ಮಾಡಿದ್ದು, ಇವು ಕೆಲಸ ಇಲ್ಲದೆ ಇರೋ ಉದ್ಯೋಗಿಗಳಿಗೆ ಉದ್ಯೋಗ ಕೊಡೋದು ಎಲ್ಲ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಆಶಾ ಕಾರ್ಯಕರ್ತೆಯರಿಗೆಲ್ಲ ಕೆಲಸ ಕೊಟ್ಟಿದ್ದಾರೆ. ಅವ್ರಿಗೆ ಎಷ್ಟು ಹೊಗಳಿದ್ರು ಸಾಲದು, ಯಾವ MLA MPನೂ ಮಾಡಲ್ಲ. ಆ ಒಳ್ಳೆ ಕೆಲಸ ನಮ್ಮ ಸರು ಮಾಡ್ತಾ ಇದ್ದಾರೆ. ನಾವೆಲ್ಲ ಬಂದು ಜೊತೆಲಿ ಕೈ ಜೋಡಿಸ್ತೀವಿ. ನಾವು ಇವಾಗ ಒಂದು 5 ತಿಂಗಳಿಂದ ನಮಗೆ ಪರಿಚಯ ಆದದ್ದು ಸರ್. ತುಂಬ ತುಂಬ ಒಳ್ಳೇದು ಅನ್ನಿಸ್ತು. ಯಾರ ಮೇಲೂ ನಾವು ಇದಿಟ್ಕೊಂಡಿಲ್ಲ. ನರೇಂದ್ರ ಮೋದಿ ಮೇಲೆ ಎಷ್ಟು ಇದಿಟ್ಟಿವಿ ಅಷ್ಟೇ ಇವ್ರ ಮೇಲೆ ಇಟ್ಟಿದ್ದೀವಿ ನಾವು. ಅಷ್ಟು ಒಳ್ಳೆತನ ನೋಡಿದ್ದೀವಿ ನಾವು.